ಮದುವೆ ವ್ಯವಸ್ಥೆ ಒಳ್ಳೆಯ ರೀತಿಯಿಂದ ಆಯ್ತು.
ಎಲ್ಲವೂ ಸಾಂಗವಾಗಿ ನೆರವೇರಿತು.
ನೆರವೇರಿತಲ್ವಾ? ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀರಿ?
ಎಲ್ಲವೂ ವ್ಯವಸ್ಥೆ ಆಗ್ತಾ ಇದೆ.
ಸರಿ ಸರಿ.
ನಡೀರಿ, ನಡೀರಿ.
ಭಟ್ರ ಭಟ್ರು ಇಲ್ಲೇ ಇಲ್ಲಿ ಬನ್ನಿ.
ಮಹಾರಾಜರೇ, ಹ್ಮ್ ಕೊಚ್ಚುದಿಲ್ಲ ಅಲ್ಲ?
ಕಚ್ಚಲಿಕ್ಕಂತ ನಾಯ
ಇದು ಈಗ ಮದುವೆ ಆದ ಮೇಲೆ ಬಾವು ಬಂದದ್ದ?
ನಿಮ್ ನಿಮಗೆ ಇದು ಭಾವ ಬಂದದ್ದಲ್ಲ.
ಮತ್
ಇದು ಒಂದು ಕೆಲಸ ಮಾಡಿ, ಇಲ್ಲಿ ಬನ್ನಿ, ಗುಟ್ಟಿನಲ್ಲಿ ಮಾತಾಡುವ.
ಎಂತ?
ಬೇರೆ ಏನಲ್ಲ, ನಮಗೂ ಒಂದು ಮದುವೆ ಆಗಬೇಕಾಗಿತ್ತು.
ಒಂದ ಒಂದು ಆಗ್ಲಿಲ್ವಾ?
ಒಂದು ಒಂದೇ ಒಂದೇ ಆಗಲಿ.
ಎಂತ ಹೇಳುದು, ಇನ್ನು ಒಂದು ಮದುವೆ ಆಗ್ಲಿಲ್ಲ.
ಎಂತ ಯಾರಿಗೆ? ಇಲ್ಲ ಬಾ, ನಮ್ಗೆ ಇಪ್ಪತ್ನಾಲ್ಕು ವರ್ಷ ಆಗಿ ಆರು ತಿಂಗಳಾಯ್ತು ಅಷ್ಟೇ.
ಇಪ್ಪತ್ನಾಲ್ಕಾಗಿ ಇಪ್ಪತ್ತು ವರ್ಷ ಆಯ್ತಾ?
ಇಪ್ಪತ್ನಾಲ್ಕಾಗಿ ಇಪ್ಪತ್ತು ನಾಲ್ಕು ತಿಂಗಳು.
ನಾಲ್ಕು ತಿಂಗಳ ಸರಿ ಕೇಳಿ.
ಕಿವಿ ಕೇಳುದಿಲ್ವಾ? ಹಾ, ಒಂದು ಕೇಳುದಿಲ್ಲ ಅಂತ ಒಂದು ಕೊಟ್ಟಿಗೆ ಹಾಕೊಂಡಿರಿ, ಇನ್ನೊಂದು ಹಾಕೊಂಡ್ರೆ ಆಯ್ತು.
ಹಾ ಹಾ. ಈಗ ನಿಮ್ದು ನಿಮ್ಗೆ
ನಮ್ಮಿಬ್ಬರಿಗೊಂದು ಮದುವೆ ಆಗಬೇಕಾಗಿದೆ.
ಆಗುದಿಲ್ಲ.
ಹಾ
ಮಹಾರಾಜರು ಹೇಳಿದ್ದು ಎರಡು ಮದುವೆ ಮಾತ್ರ, ಅದು ಮಾಡಿ ಮುಗಿಸಿ ಆಯ್ತು, ನಮ್ಮ ಸಂಬಳ ಆಯ್ತು, ನಾನಿನ್ನು ಹೊರಟೆ.
ಹಾ ಸರಿ. ಇಲ್ಲ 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 ಇಲ್ಲ, ಇಲ್ಲಿ ಬನ್ನಿ.
ಪುರೋಹಿತರೇ,
ಇದು ಎರಡು ಮದುವೆ ಮಾಡಿಸಿದ್ರಿ, ಎರಡು ಮದುವೆ ಮಾಡಿಸಿದ್ದಕ್ಕೆ ನಿಮಗೆ ಮಹಾರಾಜರು ಕೊಟ್ಟಿದ್ದಾರೆ ಅಲ್ವಾ?
ಹೌದು, ಅವ್ರು ಕೊಡ್ತಾರೆ. ಹಾ ಹಾ ಹಾ.
ಇರಲಿ, ಈ ಪ್ರಪಂಚದಲ್ಲಿ ಒಂದು ರೂಢಿ ಉಂಟು, ಒಂದು ಕೊಂಡರೆ ಮತ್ತೊಂದು ಉಚಿತ ಉಚಿತ.
ಏನು? ಹಾ
ಹಾಗೆ ಎರಡು ಮದುವೆ ಮಾಡಿಸಿದ ನೀವು ಇದು ಉಚಿತವಾಗಿ ಒಂದು ಮದುವೆ ಮಾಡಿಸಿ.
ಹಾ. ಹಾ. ಈ ಮದುವೆ ಮಾಡಿಸಿದ್ರೆ ನನ್ನ ಸಾವು ಖಚಿತ ಆಗ್ತದ?
ಯಾಕೆ?
ಯಾಕಂದ್ರೆ ನೀವು ಮನೆಯವರಿಗೆಲ್ಲ ಹೇಳಿಯೇ ಬಂದಿದ್ದೀರಾ,
ಹ್ಮ್ ಹೇಳದೇ ಇದ್ರೆ ನಾವು ಬರ್ತಿತ್ತ?
ಓಡಿ ಬಂದದ್ದಲ್ಲ ಅಲ್ಲ ನೀವಿಬ್ರು.
ಯಾರು ನಡ್ಕೊಂಡು ಹೋಗೋದೇ ಕಷ್ಟ ಆಗಿದೆ, ಓಡಿ ಬರುವುದೆಲ್ಲ.
ಹಾಗಲ್ಲ, ಮನೆಯವರಿಗೆ ಹೇಳದೆ ಬಂದದ್ದ.
ಹ್ಮ್ ನಾವು ಇಲ್ಲಿಯೇ ಇದ್ದವರು, ಆದ್ರಿಂದ ನಮ್ಮಲ್ಲಿ ಅನ್ಯೋನ್ಯ ಪ್ರೀತಿ ಹುಟ್ಟಿದೆ.
ಹಾ ಹೌದಪ್ಪ, ನಿಮ್ಮ ಪ್ರೀತಿ ಉಕ್ಕಿ ಹರಿತಾ ಉಂಟು ಇಬ್ರು ಮುಖದಲ್ಲೂ ಉಕ್ಕಿ ಹರಿತಾ ಉಂಟು.
ಇವತ್ತು ಮುಖ ನೋಡಬೇಡಿ, ನೀವು ಏನಾದರೂ ನೋಡುದಾದ್ರೆ ಹೊಟ್ಟೆ ನೋಡಿ ಅಷ್ಟೇ.
ಮತ್ತೆ
ಹೊಟ್ಟೆ ತುಂಬ ಊಟ ಮಾಡ್ಕೊಂಡೇ ಬಂದದ್ದು ನಾವು.
ಹೌದಾ?
ಹೌದೌದು, ಹಾಗಾಗಿ
ಈಗ ಮಹಾರಾಜರು
ಪುರೋಹಿತರೇ, ಹೇಗೂ ಅವರು ನಮ್ಮವರೇ.
ಒಂದು ಒಂದೇ ಕೆಲಸ ಮಾಡಿ. ಹೌದು,
ನಿಮ್ಮವರೇ
ಎರಡೆರಡು ಜೊತೆ ಲಗ್ನ ಕಾರ್ಯ ಶುಭ ಕಾರ್ಯಗಳೆಲ್ಲ ನಡೆದಾಗಿದೆ.
ಆಗಿದೆ.
ನೆಡ್ದಾಗಿದೆ.
ಸಂಕಮುರದಲ್ಲೇ ಸ್ನಾನ,
ಹೌದೌದು.
ಹೌದು,
ಹಂಡೆ ತೊಳೆದವರಿಗೊಂದು ಸಣ್ಣ ಪಾತ್ರೆ ತೊಳೆಯುವುದೊಂದು ಹೆಚ್ಚಾಗುತ್ತದ.
ಇವರಿಗೆ ಹಂಡೆ ತೊಳೆದವರ?
ಅಲ್ಲ, ನಿಮಗೆ ಹೇಳಿದ್ದು ಮದುವೆ ಮಾಡಿಸಿದ್ ನೀವಲ್ವಾ, ಹಂಡೆ ತೊಳೆದದ್ದು ಅಂತ.
ಆದ್ರಿಂದ ಆಗ್ಲಿ ಅಂತೆ, ಭಂಡಾರಕ್ಕೆ ಏನು ಕೊರತೆ ಇಲ್ಲ.
ಹಾ ಹಾ.
ಅವರದ್ದು ಒಂದು ಲಗ್ನ ಇದೇ ಸಂದರ್ಭದಲ್ಲಿ ಆಗಿ ಹೋಗಲಿ.
ಇವರದ್ದು ನೀವು ಹೇಳಿದ್ದು ಆಯ್ತು. ಬನ್ನಿ ಈಚೆ ಬನ್ನಿ ಬನ್ನಿ.
ಅಡ್ಡಿಲ್ಲ,
ಈಗ ಅಪ್ಪಯ್ಯ ಅಪ್ಪಯ್ಯ ಹೆಣ್ಣಿನಪ್ಪ.
ಅಪ್ಪ ಯಾರು? ಹಾಗೆ ಅಲ್ಲ.
ಹೌದೌದು.
ಯಾರಾದ್ರೂ ಒಬ್ಬರು ಹಾಕಿ.
ಇದು ಇದು ಎಂತ ಗೊತ್ತಾಯ್ತಾ?
ಇದೆಂತದ್ದು? ಇದು ಇದೆಂತ ಇದೆಂತ ಇದು ಯಾಕೆ?
ಅಂತರ್ಪಟ ಅಂದ್ರೆ ಹುಡುಗಿಯ ಮುಖವನ್ನು ಹುಡುಗ ನೋಡಬಾರ್ದು, ಹುಡುಗನ ಮುಖವನ್ನು ಹುಡುಗಿ ನೋಡಬಾರ್ದು.
ಹಾ, ಕೆಲಸ ನೋಡಿ ಬಿಟ್ರೆ ಕರ್ಸಲ್ವ ನಮ್ಗೆ ಬೇರೆ?
ಮತ್ತೆ ನಾನು ಕೆಲಸ ಇಲ್ಲದೆ ಇಲ್ವ ಅಂತ ಹೇಳ್ತೀನಿ.
ನಾವು ಯಾವಾಗಲೂ ಹುಡುಗಿ ಮುಖವನ್ನು ಸದಾ ಕಾಲ ನೋಡಬೇಕು ಎನ್ನುವ ಕಾರಣದಿಂದ ಮದುವೆ ಆಗುವುದು ಬಿಟ್ಟರೆ ಹುಡುಗಿ ಮುಖ ನೋಡದೆ ಮತ್ತೆ ನಿಮ್ಮ ಮುಖ ನೋಡೋದು ನಾವು?
ಆ ನೀನು ಮದುವೆ ಆದ್ಮೇಲೆ ಇವತ್ತೇ ಮನೆ ಕರ್ಕೊಂಡು ಹೋಗು, ರಾತ್ರಿಯಿಂದ ಬೆಳಗುವರೆಗೆ ಬೇಕಾದ್ರೂ ನೋಡು, ನಂದೇನು ಆಕ್ಷೇಪ ಇಲ್ಲ.
ಅಲ್ಲ, ಹಾಂ, ಆಕ್ಷೇಪ ಮಾಡಿದ್ರೆ ಸುಮ್ಮನೆ ಉಳಿಯುವ ಅಲ್ಲ.
ಎಲ್ಲಿವರೆಗಂತ ಉಂಟು ಮದುವೆ?
ಹಾಂ, ಎಲ್ಲಿವರೆಗೆ?
ಈ ಮಾ ಮಾಂಗಲ್ಯ ಹಾರ.
ಮಾಲೆ ಹಾಕೊಳ್ಳೋರೆಗೆ.
ಹೌದೌದು ಹೌದೌದು.
ಹಾಂ,
ಆ ಈಗ ಹಿಡ್ಕೊಳ್ಳಿ. ಆ ಹುಡುಗಿ ಹೊರಗೆ, ಹುಡುಗಿ ಹೊರಗೆ, ಹುಡುಗಿ ಹೊರಗೆ,
ಎಂತ ಬ್ರಾಹ್ಮಣ್ರೆ? ಎಂತದ್ದೇ
ಹುಡುಗಿ ಹೊರಗೆ.
ಸರಿ ಮಾತಾಡಿ.
ಅಷ್ಟು ನಾವೇನು ಗತಿ ಕೆಟ್ಟವರನ್ನು ಮಾಡ್ಕೊಂಡಿದ್ದೀರಾ? ಅವಳ ಹತ್ರ ಕೇಳಿಯೇ ನಾನು ಹ್ಞೂ ಅಂದದ್ದು.
ಎಂತ ಅಂದ್ರೆ ಈಗ ಹುಡುಗಿ ಹೊರಗಲ್ಲ ಅಂತ ಹೇಳುದಾ?
ಹೊರಗಲ್ಲ, ಹೊರಗಲ್ಲ.
ಬ್ರಾಹ್ಮಣ್ರೆ, ಬ್ರಾಹ್ಮಣ್ರೆ, ಮದುವೆ ಮಾಡ್ತಿದ್ಯಾ?
ಏನು ಏನು ಬ್ರಾ ಬ್ರಾಹ್ಮಣರು ಯಾರ?
ಯಾರು ಬ್ರಾಹ್ಮಣರು?
ಬ್ರಾಹ್ಮಣರು ಯಾರ?
ಬ್ರಾಹ್ಮಣರು ಯಾರು?
ನಿಮ್ಗೆ ಅಪ್ಪಿ ತಪ್ಪಿ ನನ್ನನ್ನು ಬ್ರಾಹ್ಮಣ ಅಂತ ಹೇಳಿ.
ಬ್ರಾಹ್ಮಣ ನಾನೇ, ಮದುವೆ ಮಾಡಿಸೋದು ನಾನು.
ಹಾಂ, ಅದೇ ಅದೇ, ಹೌದು.
ನನಗೆ ಗೊತ್ತುಂಟು ಕ್ರಮ.
ಏನು
ಹುಡುಗಿ ಹೊರ್ಗಂದ್ರೆ ಈ ಅಂತರ್ಪಟದಿಂದ ಹೊರಗು ಮರ
ಹಾಂ, ಅದನ್ನು ಹೇಳಲಿಕ್ಕಾಗಲಿಲ್ಲ ನಿಮ್ಮ ಮೊದಲು.
ಎಂತ ಮಾಡುದು?
ಮಾತಾಡೋ ಬಾಯಲ್ಲಿ ಹೇಳ್ಬೇಕು ಬ್ರಾಹ್ಮಣ.
ಆಗ್ಲಿ. ಸುಮುಖ ಸಾವಧಾನ, ಸುಲಗ್ನ ಸಾವಧಾನ, ಮುಖ ನೋಡಿ ಮಾಲೆ ಹಾಕಿ.
ವರನ ಕೊರಳಿಗಿಕ್ಕಿದಳು ವರ ಪುಷ್ಪಮಾಲೆಯು.
ಆಯ್ತಾಯ್ತಲ್ಲ, ತಾಳಿ ತಾಳಿ ತಾಳಿ.
ಹಾಂ, ಇನ್ನು ಇನ್ನು ತಾಳ್ಲಿಕ್ಕೆ ಪುರ್ಸೊತ್ತಿಲ್ಲ, ನಾವು ಹೋಗ್ತೀವಿ.
ಆಗ್ಲಿಲ್ಲ.
ಈಗ ಆಗಲಿಲ್ಲ ನೀವು ಹೇಳ್ಬೇಡಿ, ಯಾಕೆ ಗೊತ್ತಾ? ತಾಳಿ ತಾಳಿ ಅಂತೇಳಿ ಇದ್ದ ಜನವೆಲ್ಲ ಎದ್ದು ಹೋಗ್ತಾ ಇದ್ದಾರೆ. ಇದು ತಂಬದ್ದು ಇದನ್ನು ಉಳಿಸ್ಕೊಳ್ಬೇಕು ಅಂತಾದರೆ ತಾಳ್ಲಿಕ್ಕಿಲ್ಲ.
ಅಲ್ಲ, ಈಗ ಇದ್ದವ್ರನ್ನ ಉಳಿಸ್ಕೊಳ್ಬೇಕು. ಮತ್ತೆ
ಮದುವೆ ಆಗ್ಬೇಕಂತಾದ್ರೆ ಕೆಲವು ಕ್ರಮ ಎಲ್ಲ ಉಂಟು.
ಏನು?
ನಿಮಗೆ ಏನು ಕ್ರಮ ಬೇಡ, ಹಾರ ಬದಲಾದ ತಕ್ಷಣ ನಿಮ್ ಮದುವೆ ಆಯ್ತು ಅಂತ ಲೆಕ್ಕವಾ.
ಹಾಂ, ಬ್ರಾಹ್ಮಣರು ಹಾರ ಬದಲಾಯಿಸಿದ್ರ ನಮ್ಮ ಕೆಲಸ ಆಯಿತು ಅಂತ.
ಆ ಅಯ್ಯ ಸಾಕು, ಇಲ್ಲಿಗೆ ಸಾಕ.
ಹೌದು.
ಆ, ಈಗ ಆದ್ರೂ ಒಂದು ಆ ಮಂಗಲ್ಯ ಹಾಕಿದ್ಮೇಲೆ ಮತ್ತೊಂದು ಕ್ರಮ ಇಲ್ವಾ?
ಮಾಂಗಲ್ಯ ಯಾಕೆ?
ಈಗ ಹಾಕಿದೆಲ್ಲ ಮಂಗಲ್ಯ ಗುಟ್ಟೆಲ್ಲ ಎಲ್ಲ ಬದಲ.
ಹಾಂ ಹಾಂ, ಇರಲಿ, ಮಾಂಗಲ್ಯ ಈಗ ಕೊಡ್ಲಿಕ್ಕೆ ಆಗುದಿಲ್ಲ, ಮನೆಗೆ ಹೋಗಿ ಕೊಡ್ತೇನೆ.
ಹಾ
ನಮಗೀಗ ತಡ ಆಗ್ತದೆ, ನೀನು ಮುಂದೆ ಏನಾಗಬೇಕು
ಮುಂದೆ ಇದು ಮಾಡಿ.
ನೋಡಿ. ಇಷ್ಟೊತ್ತಿನ ನಾನು ಸುಮ್ಮನಿರಿದೆ, ಇನ್ನ ಸುಮ್ಮನಿರುವವ ಅಲ್ಲ.
ಹಾ ಅಂದ್ರೆ ಈಗ ಯಾರು ಏ ಬಾರ್ಸುದ
ಚಪ್ಪಿ ಮೇಲೆ ಕೊಡ್ತೀನಿ.
ಮಹಾರಾಜರೇ, ಏನಿದು ಅವಮಾನ?
ನೀವು ಹೇಳುವುದನ್ನು ಸರಿಯಾಗಿ ಹೇಳಿ, ಮಾಡುವುದನ್ನು ಸರಿಯಾಗಿ ಮಾಡಿ.
ಅಲ್ಲ, ಅವಳು ಮಾಡ್ದಿದ್ರೆ ಏನು ಮಾರಾಯ, ನೀನಾದ್ರೂ ಮಾಡು ಮಾರಾಯ.
ಮಾರಾದ್ರೆ ಏನಿದು ಹವಾಮಾನ, ಹವಾಮಾನ ಹವಾಮಾನ ಅಂತದ್ದು.
ಆ ಏನಿಲ್ಲ ಅವಮಾನ.
ಮತ್ತೆ ಮದುವೆ ಮನೆಯಲ್ಲಿ ಹೀಗಂದ್ರೆ ಎಂತದ್ದು
ಅವಳು ಮಾಡಿದ್ರೆ ಏನ್ ತೊಂದರೆ ಇಲ್ಲ, ನೀನಾದ್ರೂ ಮಾಡ.
ಮಾಡಿ ಈ ಕಡೆ. ಮತ್ತೆ ಹೀಗಂದ್ರೆ
ಈ ಸಪ್ತಪದಿ ತುಳಿಲಿಕ್ಕೆ, ಸಪ್ತಪದಿ ತುಳಿಲಿಕ್ಕೆ.
ಸರಿ ಹೇಳಿ ಬ್ರಾಹ್ಮಣ್ರೆ.
ಅಂದ್ರೆ ಈ ಬೆರಳಲ್ಲಿ
ಹೌದೌದು, ಕಿರುಬೆರಳಲ್ಲಿ ಕಿರುಬೆರಳು ಹಿಡ್ಕೊಳ್ಳಿ.
ಬಲದ ಕೈಯಲ್ಲ ಮಗ.
ಎಲ್ಲ ಬಿಡಿಸಿ ಬಿಡಿಸಿ ಹೇಳೋದು ಬೆಳಗಾಗ್ತಲ್ಲ ಮಾರಾಯ.
ಹಾಂ ಹಾಂ ಶುರು ಮಾಡಿ.
ಆ, ಬನ್ನಿ. ಧರ್ಮೇಚ.
ಹಾಂ,
ನಾನು ಹೇಗೆ ಹೇಳ್ತೇನೆ ನಾನು ಹೇಗೆ ಹೇಳ್ತೇನೆ ಹಾಗೆ ಒಂದೊಂದೇ ಕಾಲಿಟ್ಕೊಂಡು ಬನ್ನಿ.
ಎಂತಂದ್ರೆ ಅಲ್ಲ, ಈಗ ಹೇಳಿದ್ದು
ಧರ್ಮೇಚ.
ಧರ್ಮ ಚಾಯ ಎಷ್ಟು ಕುಡ್ತಿ?
ನಿಮಗೂ ಬೇಕಿತ್ತಾ?
ಅಲ್ಲ, ಮತ್ತೆ ಎಂಥದ್ದು ಧರ್ಮ ಛಾಯ ಅಂತ?
ಧರ್ಮೇಚ.
ಓ, ಮಂತ್ರ.
ಹೌದು, ಮಂತ್ರ.
ಧರ್ಮೇಚ
ಅರ್ಥೇಚ.
ಅರ್ಥೇಚ ಕಾಮೇಚ ನಾಸ್ತಿ ಚ ನಾಸ್ತಿ.
ಕಾಮೇಚ. ಮೋಕ್ಷೇಚ. ನಾಸ್ತಿ ಚರಿತವ್ಯಂ. ಮಹಾರಾಜರೇ, ನೀವು ಹೇಳಿದ ಹಾಗೆ ಒಂದು ಎರಡು ಎರಡು ಮದುವೆ ಮಾಡಿಸಿ ಕೊಟ್ಟೆ. ಈಗ ನಮಗೆ ವ್ಯವಸ್ಥೆ ಬೇಕಲ್ಲ.
ಯಾವುದಕ್ಕೂ ಕಡಿಮೆ ಇಲ್ಲ. ಆ ಕಡೆಯಲ್ಲಿ ಭಂಡಾರದವರನ್ನ ಕೇಳಿ ಕೊಡುತ್ತೇನೆ.
ಆಗ್ಲಿ.